ಸೈತಾನನ ನೆರಳಲ್ಲಿ ಸೈತಾನ್ಗಂಜ್. ನಿಜಕ್ಕೂ ಹೀಗೊಂದು ಸ್ಥಳ ಇರುವುದು ನಿಜವಾ? ದೇಶದ ಚರಿತ್ರೆಯಲ್ಲಿ ಅಲ್ಲಲ್ಲಿ ಸುಳಿದು ಹೋಗುವ ಆ ವೈಭವೋಪೇತ ಸ್ಥಳವೇ ಸೈತಾನ್ಗಂಜ್ ಎಂಬ ಹೆಸರು ಪಡೆಯಿತೆ? ಆ ಶಾಪಗ್ರಸ್ತ ಭೂಮಿಯ ಬಗ್ಗೆ ಮಾತನಾಡಲು ಯಾಕೆ ಎಲ್ಲರೂ ಹಿಂಜರಿಯುತ್ತಾರೆ? ಅಲ್ಲಿಗೆ ಹೋಗುವ ಸಾರ್ವಜನಿಕ ದಾರಿಗಳೇಕೆ ಶತಮಾನಗಳಿಂದ ಮುಚ್ಚಲ್ಪಟ್ಟಿವೆ? 21ನೇ ಶತಮಾನದ ಈ ಮಿಂಚಿನ ವೇಗದ ಪ್ರಪಂಚದಲ್ಲಿ ಸೈತಾನ್ಗಂಜ್ನ ಕರಿಹಾಳೆಯ ಮೇಲೆ ಹೊಸದೊಂದು ಚರಿತ್ರೆ ಬರೆಯಲು ರಹಸ್ಯವಾಗಿ ಗೂಢಾಲೋಚನೆಯೊಂದು ಸಿದ್ಧವಾಗಿತ್ತು. ಇದು ಸೈತಾನ್ಗಂಜ್ನ ರಕ್ತ ಚರಿತ್ರೆಯನ್ನು ಮತ್ತೆ ಪ್ರಾರಂಭಿಸುತ್ತಾ? ಅಪಾಯದ ಕೂಪವೊಂದಕ್ಕೆ ಸವಾಲೆಸೆದು ಇಳಿಯಲು ಹೋಗುವ ಆ ಮೊಂಡು ಧೈರ್ಯ ತೋರಿಸುತ್ತಿರುವವರಾರು? ಹಾರರ್, ತಂತ್ರ, ಜ್ಯೋತಿಷ್ಯ, ಪತ್ತೇದಾರಿ, ಸಿನಿಮಾ, romance, ವಿಜ್ಞಾನ ಇತ್ಯಾದಿಗಳ ಸಮಪಾಕ ಮಿಶ್ರಣದ ಹೊಸ ಹಾರರ್ ಥ್ರಿಲ್ಲರ್ ಫ್ಯಾಂಟಸಿ kadambari ಸೈತಾನನ ಮಡಿಲಲ್ಲಿ. ನಿರೀಕ್ಷಿಸಿ Vajragiri rahasya ಶೀಘ್ರದಲ್ಲಿ.